ಫಸ್ಟ್ ಶೋ Rangitaranga ಅದು. ಆ, ಹೊಸ ಸಿನಿಮಾ ರಿಲೀಸ್ ಆದಾಗ ಅಫ್ಕೋರ್ಸ್ ಒಂದು ಆತಂಕ ಇತ್ತು ಅವಾಗ ಹತ್ತು ವರ್ಷ ಹಿಂದೆ, ಆ, ಜನ ಬರ್ತಾರಾ ನೋಡ್ತಾರಾ ಅಂತ. ಇವತ್ತು ಹತ್ತು ವರ್ಷ ರಿಲೀಸ್ ಆದಮೇಲೂ ಒಂದು ಹೌಸ್ಫುಲ್ ಶೋನ ನೋಡ್ಕೊಂಬಂದಾಗ ತುಂಬ ಖುಷಿ ಆಗ್ತದೆ. ಹಾಗೆಯೇ ಅಲ್ಲಿ ಹೊಸ ಆಡಿಯನ್ಸು ಇದ್ದರು, ಹಿಂದೆ ನೋಡಿದವರು ಇದ್ದರು. ಪ್ರಾಬ್ಲಿ ಕೆಲವರು ಅದರಲ್ಲಿ Rangitaranga ಫಸ್ಟ್ ರಿಲೀಸ್ ಆದಾಗ ಚಿಕ್ಕ ಮಕ್ಕಳು ಅವತ್ತು ತುಂಬ ಭಯ ಬಿದ್ದಿದ್ರಂತೆ. ಇವತ್ತು ಸೆಕೆಂಡ್ ಟೈಮ್ ನೋಡಿ ಅಷ್ಟೇ ಎಂಜಾಯ್ ಮಾಡಿದ್ರು. ಬಟ್ ಎಲ್ಲದಕ್ಕಿಂತ ಖುಷಿಯಾಗಿದೆ ಏನಂದರೆ, ನಾವು ಥಿಯೇಟ್ರ್ ಎಂಟ್ರ್ ಆದಾಗ ನಾವಿನ್ನೂ ಎಂಟ್ರಾಗಿದ್ದು ಗೊತ್ತಾಗಿಲ್ಲ, ಸಿನಿಮಾ ಎಂಡ್ ಆಗ್ತಾಯಿತ್ತು, ಜನ ಕ್ಲ್ಯಾಪ್ ಮಾಡ್ತಾಯಿದ್ರು. ಅಂದರೆ ಸಿನಿಮಾಗೋಸ್ಕರ ಅವರು ಒಂದು ಅಪ್ರಿಸಿಯೇಷನ್ ತೋರಿಸ್ತಾ ಇದ್ರು. ಅದಾದಮೇಲೆ ಅಫ್ಕೋರ್ಸ್ ನಾವು ಬಂದಮೇಲೆ ತುಂಬ ಖುಷಿಪಟ್ಟರು ನಮ್ಮನ್ನು ಮೀಟಾಗಿ, ನಮಗೂ ತುಂಬ ಖುಷಿ ಆಯಿತು ಅವ್ರನ್ನೆಲ್ಲ ಭೇಟಿಯಾಗಿ. ಸೊ ಪ್ರಾಮಿಸ್ ಮಾಡಿದ್ದೀನಿ ಇನ್ನು ಹತ್ತು ವರ್ಷ ಆದಮೇಲೆ ಇನ್ನೊಂದ್ಸಲ ರಿಲೀಸ್ ಮಾಡ್ತೀವಿ ಅಂತ. ಸೊ ಈಗ ಚೆನ್ನಾಗಿ ಹೋಗ್ತಾ ಇದೆ. ಎಲ್ಲರೂ ಯಾರ್ಯಾರು ಮತ್ತೆ ನೋಡಬೇಕು ಅಂತಿದ್ದೀರಾ, ಯಾರ್ಯಾರು ಫಸ್ಟ್ ಟೈಮ್ ನೋಡೋಕ್ಕಾಗಿಲ್ಲ, ಎಲ್ಲರೂ ಬಂದು ಇದನ್ನು ಥಿಯೇಟ್ರಲ್ಲೇ ಖಂಡಿತ ನೋಡಿ.
ಥಿಯೇಟರ್ ವಿಸಿಟ್ಸ್ ಮಾಡಿದಾಗ ಮಾತ್ರ ನೋಡೋದು. ಅದು ಏನು ಲಾಸ್ಟ್ ಪೋರ್ಷನ್ ಯಾಕಂದರೆ ಹತ್ತು ವರ್ಷ ಆಯಿತು ಡಿಸ್ಕನೆಕ್ಟ್ ಆಗಿದೆ. ನನಗೇನೆ ಬೇರೆ ಪರ್ಸ್, ಯಾಕಂದರೆ ಯೂಶ್ವಲಿ ನಾನು ನೋಡುವಾಗ ಓಕೆ.